ಉದ್ದೇಶ, ರಾಯಚೂರು ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಸಹಾಯಕ ಆಯುಕ್ತರು, ಉಪನಿರ್ದೇಶಕರು ತಕ್ಷಣವೇ ಪರಿಶಿಷ್ಟ ಜಾತಿ ವಿದ್ಯಾರ್ಥಿ ವಸತಿ ನಿಲಯಕ್ಕೆ 4 ತಿಂಗಳಿಂದ ಆಹಾರ ಸರಬರಾಜು ಮಾಡದೇ ಇರತಕ್ಕಂಥ ಶ್ರೀ ಶಿರಡಿ ಸಾಯಿ ಪ್ರಾವಿಷನ್ ಸ್ಟೋರ್ ಚಿಕ್ಕಬಳ್ಳಾಪುರ್ ಇವರ ಮೇಲೆ ಕಠಿಣ ಕ್ರಮ ತೆಗೆದುಕೊಂಡು ಮಕ್ಕಳಿಗೆ ಗುಣಮಟ್ಟದ ಆಹಾರವನ್ನ ಸರಬರಾಜು ಮಾಡಬೇಕಂತೇಳಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ಜಿಲ್ಲಾ ಮಟ್ಟದ ಹಿರಿಯ ಅಧಿಕಾರಿಗಳಿಗೆ ಗೌರವಪೂರ್ವಕವಾಗಿ ವಿನಮ್ರವಾಗಿ ಮನವಿಯನ್ನ ಮಾಡಿಕೊಳ್ತೇವೆ. ಸ್ನೇಹಿತರೆ, ಜಿಲ್ಲೆಯಲ್ಲಿ ದಲಿತರ ಬಗ್ಗೆ, ದಲಿತ ಮಕ್ಕಳ ಬಗ್ಗೆ ಮಲತಾಯಿ ಧೋರಣೆಯನ್ನ ಅನುಸರಿಸ್ತಕ್ಕಂಥ ಅಧಿಕಾರಿಗಳ ಮತ್ತು ಶಾಸಕರ ಮತ್ತು ಸಚಿವರ ನಡೆಯನ್ನ ಉಗ್ರವಾಗಿ ಖಂಡಿಸ್ತೇವೆ. ಯಾಕೆಂತಂದ್ರೆ ಪರಿಶಿಷ್ಟ ಜಾತಿಯ ವಿದ್ಯಾರ್ಥಿಗಳ ವಸತಿ ನಿಲಯಕ್ಕೆ ಸುಮಾರು 4 ತಿಂಗಳಿಂದ ಆಹಾರ ಸರಬರಾಜು ಆಗುತ್ತಿಲ್ಲ ಅಂತೇಳಿ ಸ್ವತಃ ಜಿಲ್ಲೆಯ ಮೇಲ್ವಿಚಾರಕರು, ಜಿಲ್ಲೆಯ ಸಹಾಯಕ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆಯವರು ನಿರಂತರವಾಗಿ ಪತ್ರ ಮುಖಾಂತರ, ಪತ್ರ ಬರೆಯೋದ್ರ ಮುಖಾಂತರ ಜಿಲ್ಲಾ ಉಪನಿರ್ದೇಶಕರಿಗೆ ಮನವಿ ಮಾಡಿಕೊಂಡಿದ್ರು ಸಹ ಇಲ್ಲಿವರೆಗೆ ಪರಿಶಿಷ್ಟ ಜಾತಿಯ ವಿದ್ಯಾರ್ಥಿ ನಿಲಯಗಳಿಗೆ ಆಹಾರವನ್ನ ಸರಬರಾಜು ಮಾಡ್ತಾ ಇಲ್ಲ. ಕನಿಷ್ಠ ಪಕ್ಷ ನಿರ್ಲಕ್ಷ್ಯ ಮಾಡ್ತಕ್ಕಂಥ ಮಕ್ಕಳ ಆಹಾರದ ಮೇಲೆ, ಆಹಾರವನ್ನ ಮಕ್ಕಳ ಹೊಟ್ಟೆಯ ಮೇಲೆ ಬರ್ತಕ್ಕಂಥ ಆ ಗುತ್ತಿಗೆದಾರರ ಮೇಲೆ ಇವನು ಒಂದು ನೋಟಿಸ್ ಸಹ ಇಶ್ಯೂ ಮಾಡಿಲ್ಲ. ಇದರಿಂದ ಗೊತ್ತಾಗುತ್ತೆ, ಇಲ್ಲಿ ಅಭಿವೃದ್ಧಿ ಮುಖ್ಯ ಅಲ್ಲ, ಜನತೆ ಹಿತ ಮುಖ್ಯ ಅಲ್ಲ, ದಲಿತರ ಕಾಳಜಿ ಮುಖ್ಯ ಇಲ್ಲ, ವಿದ್ಯಾರ್ಥಿಗಳ ಹಿತ ಮುಖ್ಯ ಅಲ್ಲ. ಇಲ್ಲಿರ್ತಕ್ಕಂಥ ರಾಜಕಾರಣಿಗಳಿಗೆ, ಇಲ್ಲಿರ್ತಕ್ಕಂಥ ಶಾಸಕರುಗಳಿಗೆ, ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳಿಗೆ, ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ದುಡ್ಡೇ ಮುಖ್ಯ ಹೊರತು ಮಕ್ಕಳ ಹಿತ ಮುಖ್ಯ ಅಲ್ಲ ಅಂತಕ್ಕಂಥದ್ದನ್ನ ಎತ್ತಿ ತೋರಿಸ್ತಾ ಇದೆ. ಇದರ ಬಗ್ಗೆ ನಾವು ಉಪನಿರ್ದೇಶಕರ ಪತ್ರವನ್ನು ಬರೆದಿದ್ದೇವೆ.
ಸಂಬಂಧಪಟ್ಟ ಆಯುಕ್ತರು, ಸಮಾಜ ಕಲ್ಯಾಣ ಇಲಾಖೆ ಬೆಂಗಳೂರು ಅವರಿಗೆ ಪತ್ರವನ್ನು ಬರೆದಿದ್ದೇವೆ, ಜಿಲ್ಲಾಧಿಕಾರಿಗಳಿಗೆ ಪತ್ರವನ್ನು ಬರೆದಿದ್ದೇವೆ. ಜೊತೆಗೆ ಜಿಲ್ಲೆಯ ನೋಡಲ್ ಅಧಿಕಾರಿಗೆ, ಕರ್ನಾಟಕ ಅಭಿವೃದ್ಧಿ ಬೋಧಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರ ಪತ್ರವನ್ನು ಬರೆದಿದ್ದೇವೆ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಪತ್ರ ಬರೆದಿದ್ದೇವೆ. ಆದ್ರೆ ಇಷ್ಟೆಲ್ಲ ಪತ್ರ ಬರೆದ್ರು ಸಹ ಇಲ್ಲಿವರೆಗೂ ಆ ಎಲ್ಲ ಪತ್ರಗಳನ್ನ ಕಸದ ಪುಟ್ಟಿಗೆ ಎಸೆದು ಗಾಢ ನಿದ್ರೆಯಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡ ಬಯಸ್ತಾ ಇದ್ದೀವಿ. ನಿಮ್ಮ ಮಲತಾಯಿ ಧೋರಣೆಯನ್ನ ನೀವು ಇದೇ ರೀತಿ ಮುಂದುವರಿಸಿದ್ರೆ ಜಿಲ್ಲೆಗೆ ಆಗಮಿಸ್ತಕ್ಕಂಥ ಸಚಿವರ ಮುಂದೆ ಉಗ್ರವಾದ ಪ್ರತಿಭಟನೆ ಮಾಡಬೇಕಾಗುತ್ತೆ. ಈ ಹೋರಾಟಗಾರರಿಗೆ ಅಧಿಕಾರಕ್ಕಿಂತ ಯಾವುದೇ ಇದು ಏನು ಅಧಿಕಾರಕ್ಕಿಂತ ನಮ್ಮ ಮಕ್ಕಳ ಹಿತ ಮುಖ್ಯ, ನಮ್ಮ ಜನತೆ ಹಿತ ಮುಖ್ಯ. ಹಾಗಾಗಿ ಎಂತ ಹೋರಾಟಕ್ಕೆ ಸಿದ್ಧರಾಗ್ತೇವೆ. ಈ ಒಂದು ತಕ್ಷಣ ನಮ್ಮ ಉಸ್ತುವಾರಿ ಸಚಿವರು ನಮ್ಮ ರಾಯಚೂರು ಜಿಲ್ಲೆಗೆ ಆಗಮಿಸಿ ಮುಂಚಿತವಾಗಿ ಗೌರವಾನ್ವಿತ ಎನ್.ಎಸ್. ಬೋಸರಾಜ್ ಸಾಹೇಬರು ಸಚಿವರು ನಮ್ಮ ಜಿಲ್ಲೆಗೆ ಆಗಮಿಸಕ್ಕೆ ಮುಂಚಿತವಾಗಿ ನಮ್ಮ ರಾಯಚೂರು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳ ವಸತಿ ನಿಲಯಕ್ಕೆ ಗುಣಮಟ್ಟದ ಆಹಾರ ಸರಬರಾಜು ಆಗಬೇಕು, ನಿರಂತರವಾಗಿ ಸಮರ್ಪಕವಾಗಿ ಆಹಾರ ಪೂರೈಕೆ ಆಗಬೇಕು. ಒಂದು ವೇಳೆ ಆಗದೆ ಹೋದ್ರೆ ಆಗಮಿಸ್ತಕ್ಕಂಥ ಸಚಿವರಿಗೆ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ, ದಲಿತ ಜನತೆ ಹಿತದೃಷ್ಟಿಯಿಂದ ಅವರ ಮುಂದೆ ಉಗ್ರವಾದ ಪ್ರತಿಭಟನೆ ಮಾಡ್ತೇವೆ. ಮೇಲೆ ಸಗಣಿ ಹಾಕೊಳ್ಬಹುದು, ನಾವೇ ನಮ್ಮಕ್ಕೆ ನಾವೇ ಹಿಂಸೆ ಮಾಡಿಕೊಂಡು ಪ್ರತಿಭಟನೆಗೆ ಮಾಡಬೇಕಾಗುತ್ತೆ. ದಯವಿಟ್ಟು ದಲಿತ ವಿದ್ಯಾರ್ಥಿಗಳ ಹಿತವನ್ನು ಕಾಪಾಡಿ, ದಲಿತ ಮಕ್ಕಳ ಹಿತವನ್ನು ಕಾಪಾಡಿ, ಉತ್ತಮವಾದ ಶೈಕ್ಷಣಿಕ ವಾತಾವರಣ ನಿರ್ಮಾಣ ಮಾಡಿ ಅಂತೇಳಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ಜಿಲ್ಲಾಡಳಿತಕ್ಕೆ ಒತ್ತಾಯವನ್ನು ಮಾಡ್ತಾ ಇದೆ.